ಎಲ್ಲಿ ಯೂಸ್ ಮಾಡಬಾರ್ದು ನೋಡಿ, ಇದೇ ಲಾಸ್ಟ್ ಒಂದು ವಾರ್ನಿಂಗು.
Okay sir.
ಸರ್ಕಾರ ವಾಹನ ಯಾವ್ದಕ್ಕೆ ಬಳಸಬೇಕು ಅದಕ್ಕಷ್ಟೇ ಬಳಸಬೇಕು.
ಬಿಟ್ಟು ಬಿಡು ಸರ್, ಈಗ ವಾಪಸ್ ಹೋಗೋದ ಹೋಗ್ಬಿಟ್ಟು ಸರ್.
ನೀವು ಮಕ್ಕಳು ಅಲ್ಲಿದ್ದಾರೆ, ನೀವು ಇಲ್ಲಿದ್ದಾರೆ, ನಂಗೆ ಅಲ್ಲಿ ಡ್ರಾಪು, ನಮ್ಮ ರಿಲೇಟಿವ್ಸು ಅವೆಲ್ಲ ಮಾಡಬಾರ್ದು ನೀವು.
ವೆಹಿಕಲ್ ಮಾಡ್ಕೊಂಡು ಹೋಗ್ತೀನಿ ಸರ್.
ಖಂಡಿತ ಹೋಗ್ಬೇಕೀಗ.
ಓಕೆ ಸರ್. ಸರ್, ಬರ್ತೀವಿ ಸರ್.
ಒಳ್ಳೇದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹೇಶ್ ಅಂತ ಹೇಳಿ, ನನ್ನ ಹೆಸರು ಮಹೇಶ್ ಅಂತ ಹೇಳಿ, KRS ಪಾರ್ಟಿಯವರು. ಈ ಕಂಪ್ಲೇಂಟ್ ಹಾಕೋಕ್ಕಿಂತ ಮುಂಚೆ ನೀವು ಹೋಗ್ಬಿಡಿ.
ಈಗ ಇನ್ನು ಒನ್ ಅವರ್ ಬಿಟ್ಟು ಫೋನ್ ಮಾಡಿ ಸರ್. ಅಲ್ಲಿ ಬಳ್ಳಾರಿಯಲ್ಲಿ ಇಲ್ಲ ಅಂದರೆ ಆವಾಗ ಹೇಳಿ.
ಓಕೆ, ಒಳ್ಳೇದು.
ನಂಬರ್.